ಲಿಂಗಾಯತದ ವಿರೋಧ ಮಾತಾಡ್ತಾನೆ, ಸನಾತನ ಅಂತ ಬಡಬಡಿಸ್ತಾನೆ. ಸನಾತನ ಅಂತ ಆತ ತನ್ನನ್ನು ತಾನು ಪ್ರೂವ್ ಮಾಡ್ಕೊಳ್ಬೇಕಾದ್ರೆ ಒಂದು ಸವಾಲನ್ನು ನಾನು ಆತನಿಗೆ ಕೊಡ್ತೇನೆ. ಪೇಜಾವರ ಮಠದ ಸ್ವಾಮಿಗಳು ಕೂಡ ತಾವು ಸನಾತನ ಧರ್ಮದವರು ಅಂತ ಹೇಳ್ತಾರೆ. ಒಂದು ವೇಳೆ ಆತ ತನ್ನನ್ನು ತಾನು ಸನಾತನ ಧರ್ಮಕ್ಕೆ ಸೇರಿದವನು ಅಂತ ಪ್ರೂವ್ ಮಾಡ್ಕೋಬೇಕಾದ್ರೆ ಪೇಜಾವರ ಸ್ವಾಮಿಗಳ ಜೊತೆಗೆ ಕೂತುಕೊಂಡು ಸಹಪಂಕ್ತಿ ಭೋಜನ ಆತ ಮಾಡೋದಾದರೆ ಖಂಡಿತವಾಗಿ ಆರಿಬ್ಬರೂ ಸ್ವಾಮಿಗಳು ಸನಾತನ ಧರ್ಮಕ್ಕೆ ಸೇರಿದವರಾಗ್ತಾರೆ. ಒಂದು ವೇಳೆ ಅದು ಸಾಧ್ಯ ಆಗದೇ ಇದ್ರೆ ಪೇಜಾವರ ಸ್ವಾಮಿಗಳು ಸನಾತನ, ಈತ ಸನಾತನ ಅಲ್ಲ ಲಿಂಗಾಯತ ಅಂತ ಪ್ರೂವ್ ಆಗ್ತದೆ. ಆದರೆ ಅದನ್ನ ಮಾಡೋದಕ್ಕೆ ಆತನ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ. ಈ ಸವಾಲನ್ನು ಆತ ಸ್ವೀಕರಿಸೋದಿಲ್ಲ. ಈತ ಸ್ವೀಕರಿಸಿದ್ರು ಅವರು ಈತನನ್ನ ಎಂಟರ್ಟೈನ್ ಮಾಡೋದಿಲ್ಲ. ಬಸವ ಪರಂಪರೆಯ ಮಠದ ಸ್ವಾಮಿಗಳನ್ನ ತಾಲಿಬಾನಿ ಅಂತ ಹೇಳ್ತಾನೆ. ತಾನೇ ಆ ತಾಲಿಬಾನಿಗಳ ಎಲ್ಲ ಲಕ್ಷಣಗಳನ್ನು ಕೂಡ ಹೊಂದಿ ಇನ್ನೊಬ್ಬರ ಮೇಲೆ ದಾಳಿ ಮಾಡೋರ್ನ ತಾಲಿಬಾನಿಗಳಂತಾರೆ. ಸಾಮಾನ್ಯವಾಗಿ ಇನ್ನೊಬ್ಬರ ಮೇಲೆ, ಸಜ್ಜನರ ಮೇಲೆ ದಾಳಿ ಮಾಡೋರು ಹೇಗೆ ತಾಲಿಬಾನಿಗಳು, ಸ್ವತಃ ಕಾಡಸಿದ್ದ ಸ್ವಾಮಿನೇ ಒಬ್ಬ ಸನಾತನಿ ತಾಲಿಬಾನಿಗಳ ಹಾಗೆ ವರ್ತಿಸೋದನ್ನು ನಾವು ನೋಡಿದ್ದೀವಿ. ಆ ಮಠಕ್ಕೆ 17-18ನೇ ಶತಮಾನದಲ್ಲಿ ಔರಂಗಜೇಬ್ ಬಾದಶಹರು ಒಂದು ಸನದನ್ನು ಕೊಡ್ತಾರೆ. ಈತ ಮುಸಲ್ಮಾನರ ವಿರುದ್ಧ ಮಾತಾಡ್ತಾನೆ. ಔರಂಗಜೇಬರು ಹಿಂದೆ ಆ ಮಠಕ್ಕೆ ಬಹಳ ದೊಡ್ಡ ಸನದನ್ನು ಕೊಟ್ಟಂತ ಉದಾಹರಣೆಗಳು ಕೂಡ ನಮ್ಮ ಹತ್ರ ಇದ್ದಾವೆ, ದಾಖಲೆಗಳಿದ್ದಾವೆ. ನಾವು ಸೂಕ್ತ ಸಂದರ್ಭ ಬಂದಾಗ ಶಿವಾಜಿ ಮಹಾರಾಜರು, ಎರಡನೇ ಶಿವಾಜಿ ಮಹಾರಾಜರು, ಅನೇಕ ಜನ ಲಿಂಗಾಯತ ದೇಸಾಯಿ ದೇಸ್ಕತಿ ಮನೆತನಗಳು, ಹಾಗೆ ಔರಂಗಜೇಬ್ ಅವರು, ಬಾದ್ಶಾ ಔರಂಗಜೇಬ್ ಅವರು ಆ ಮಠಕ್ಕೆ ಕೊಟ್ಟ ಸನದುಗಳು ಯಾವ ರೀತಿ ಇದ್ದು ಅನ್ನೋದನ್ನ ಸೂಕ್ತ ಸಮಯದಲ್ಲಿ ಪುಸ್ತಕಗಳ ಮೂಲಕ ಕೂಡ ನಾವು ಬಹಿರಂಗಪಡಿಸ್ತೇವೆ. ಮೂಲ ಕಾಡಸಿದ್ದೇಶ್ವರರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ವೇದವನ್ನು ಓದುವವರೆಲ್ಲ ಬಂಜೆಯ ಮಕ್ಕಳು, ಶಾಸ್ತ್ರವನ್ನು ಓದುವವರೆಲ್ಲ ಸೂಳೆಯ ಮಕ್ಕಳು, ಪುರಾಣವ ಹೇಳುವವರೆಲ್ಲ ಕುಂಟಲಗಿತ್ತಿಯ ಮಕ್ಕಳು, ಆಗಮವ ನೋಡುವವರೆಲ್ಲ ಹಾರುತಿಯ ಮಕ್ಕಳು, ತರ್ಕ ತಂತ್ರಗಳ ನೋಡಿ ಹೇಳುವವರೆಲ್ಲ ವೈದ್ಯಗಾರತಿಯ ಮಕ್ಕಳು, ಇಂತಿ ವೇದಾಗಮ ಶಾಸ್ತ್ರ ಪುರಾಣ ತರ್ಕಂಗನೆಲ್ಲ ಕೇಳಿ ಆಚರಿಸುವವರೆಲ್ಲ ಡೊಂಬರ್ ಜಾತಿಯ ಮಕ್ಕಳು.
ಇದನ್ನ ಯಾರ ಬಹಳ ಮಂದಿ ಟೀಕಾ ಟಿಪ್ಪಣಿನೂ ಮಾಡಬಹುದು. ಕಮ್ಯುನಿಸ್ಟರು ಮತ್ತು ನಮ್ಮಂತ ಬಟ್ಟೆ ಹಾಕೊಂಡಂತ ಬಸವ ತಾಲಿಬಾನಿಗಳು ಟೀಕಾ ಮಾಡಬಹುದು ನಿಮ್ ಮ್ಯಾಗ. ಯಾಕಂತಂದ್ರ ಅವ್ರ ಹಿಂದಕ್ಕೆ ಬೇರೆ ಬೇರೆ ಸಂಪ್ರದಾಯಗಳ ಮ್ಯಾಗ ಸಿಕ್ಕಾಪಟ್ಟೆ ಟೀಕಾ ಮಾಡ್ಯಾರ.
ಎಲ್ಲರಿಗೂ ಶರಣಾರ್ಥಿಗಳು. ಮಹಾರಾಷ್ಟ್ರದ ಕೊಲ್ಲಾಪುರ ಹತ್ತಿರ ಇರುವ ಲಿಂಗಾಯತ ಶರಣ ಪರಂಪರೆಯ ಕಾಡಸಿದ್ದೇಶ್ವರ ಮಠದ ಇಂದಿನ 27ನೆಯ ಉತ್ತರಾಧಿಕಾರಿ ಅಥವಾ ಪೀಠಾಧಿಪತಿ ಆಗಿರ್ತಕ್ಕಂಥ ಸ್ವಾಮಿಯೊಬ್ಬರು ತಮ್ಮ ವಿಕೃತವಾದ ಪುಂಡಾಟದಿಂದ ಬಹಳ ಕೂಪಸಿದ್ಧ ಆದಂಥವ್ರು. ಯಾವುದೋ ತಮಗೆ ಸಂಬಂಧವಿಲ್ಲದ, ತಮ್ಮ ಮಠಕ್ಕೆ ಸಂಬಂಧವಿಲ್ಲದ, ತಾವು ಜನಿಸಿದ ಪರಂಪರೆಗೆ ಸಂಬಂಧ ಇಲ್ಲದೆ ಇರುವಂಥ ಸನಾತನ ಅನ್ನುವ ಒಂದು ಸಂಸ್ಕೃತಿಗೆ ತಮ್ಮನ್ನು ತಾವು ಮಾರಿಕೊಂಡು ಇವತ್ತು ಲಿಂಗಾಯತ ಸಂಸ್ಕೃತಿಯ ಮೇಲೆ ಬಹಳ ದೊಡ್ಡ ಮಟ್ಟದ ದಾಳಿಯನ್ನು ಅವರು ಮಾಡ್ತಾ ಇದ್ದಾರೆ. ಬಹುಶಃ ಅವರ ಸಾಂಸ್ಕೃತಿಕ ಸಂಸ್ಕಾರದ ಶೈಕ್ಷಣಿಕ ಹಿನ್ನೆಲೆ ಸರಿ ಇರ್ಲಿಕ್ಕಿಲ್ಲ ಅಂತ ಅವರ ಈ ಸರಣಿ ವಿಕೃತವಾದ ಅಶ್ಲೀಲವಾದ ಮಾತುಗಳಿಂದ ಗೊತ್ತಾಗ್ತಾ ಹೋಗ್ತದೆ. ಮಿನಿಸ್ಟರ್ ಆದಿಯಾಗಿ ಎಲ್ಲರನ್ನ ಏಕವಚನದಲ್ಲಿ ಮಾತಾಡುವಂಥ ಅವರ ಈ ದುಶ್ಚಟಗಳು, 400ಕ್ಕೂ ಹೆಚ್ಚು ಬಸವ ಪರಂಪರೆಯ ಮಠಗಳ ಕುರಿತು ಅವಹೇಳನಕಾರಿಯಾಗಿ ಮಾತನಾಡುವಂಥದ್ದು, ಇದು ಕೇವಲ ಅವರ ವಿಕೃತಿಯನ್ನು ತೋರಿಸೋದಿಲ್ಲ, ಅವರ ಹಿಂದೆ ನಿಂತು ಇಡೀ ಭಾರತೀಯ ಬಹುಜನ ಸಂಸ್ಕೃತಿಯನ್ನು ನಾಶ ಮಾಡಬೇಕು, ಸಂವಿಧಾನವನ್ನು ನಾಶ ಮಾಡಬೇಕು, ಈ ರಾಷ್ಟ್ರವನ್ನು ನಾಶ ಮಾಡಬೇಕು ಅನ್ನುವ ದೇಶದ್ರೋಹಿ ದುಷ್ಟ ಸಂಘಟನೆಗಳ ಸಹವಾಸದಿಂದ ಮತ್ತು ಪ್ರಲೋಭನೆಯಿಂದ, ಪ್ರಚೋದನೆಯಿಂದ ಅವರು ಈ ಥರದ ಮಾತುಗಳು, ಅಜ್ಞಾನದ ಮಾತುಗಳನ್ನು ಆಡ್ತಾ ಇದ್ದಾರೆ. ಇದು ಸಂಪೂರ್ಣವಾಗಿ ಅವರ ಅಜ್ಞಾನವನ್ನ ಮತ್ತು ಅವರ ಅಹಂಕಾರವನ್ನ ತೋರಿಸುವಂತ ಮಾತುಗಳು. ಬಸವ ಪರಂಪರೆ ಮತ್ತು ವಿರಕ್ತ ಪರಂಪರೆ ಇಂಥ ಅನೇಕ ವಿಕೃತಿಗಳನ್ನ, ದುಷ್ಟರನ್ನ ಸದಾಕಾಲ ಕ್ಷಮಿಸ್ತಾ ಇರ್ತದೆ. ನಾವೇ ನಮ್ಮ ಎಲ್ಲ ಮಠಾಧೀಶರನ್ನ ಈ ಕಾಲ ಕ್ಷಮಿಸುವಂಥದ್ದಲ್ಲ. ಬೈದವರನ್ನ ಬಂಧುಗಳೆಂಬೆ ಎನ್ನುವ ಬಸವಣ್ಣನವರ ಮಾತುಗಳು ಕೇವಲ ಸಾಂದರ್ಭಿಕವಾಗಿ ಬಂದಂಥವುಗಳು. ಅವುಗಳನ್ನು ಹಿಡ್ಕೊಂಡು ನಾವು ಇಂಥ ದುಷ್ಟರನ್ನ ಕ್ಷಮಿಸುವಂಥದ್ದು ಆಗಬಾರದು ಅನ್ನೋದಕ್ಕೆ ಆತನ ಮೇಲೆ ಮಾನನಷ್ಟ ಮೊಕದ್ದಮೆ ನಡೀತಾ ಇದೆ. ಲಿಂಗಾಯತದ ವಿರೋಧ ಮಾತಾಡ್ತಾನೆ, ಸನಾತನ ಅಂತ ಬಡಬಡಿಸ್ತಾನೆ. ಸನಾತನ ಅಂತ ಆತ ತನ್ನನ್ನು ತಾನು ಪ್ರೂವ್ ಮಾಡ್ಕೊಳ್ಬೇಕಾದ್ರೆ ಒಂದು ಸವಾಲನ್ನು ನಾನು ಆತನಿಗೆ ಕೊಡ್ತೇನೆ. ಪೇಜಾವರ ಮಠದ ಸ್ವಾಮಿಗಳು ಕೂಡ ತಾವು ಸನಾತನ ಧರ್ಮದವರು ಅಂತ ಹೇಳ್ತಾರೆ. ಒಂದು ವೇಳೆ ಆತ ತನ್ನನ್ನು ತಾನು ಸನಾತನ ಧರ್ಮಕ್ಕೆ ಸೇರಿದವನು ಅಂತ ಪ್ರೂವ್ ಮಾಡ್ಕೋಬೇಕಾದ್ರೆ ಪೇಜಾವರ ಸ್ವಾಮಿಗಳ ಜೊತೆಗೆ ಕೂತುಕೊಂಡು ಸಹಪಂಕ್ತಿ ಭೋಜನ ಆತ ಮಾಡೋದಾದರೆ ಖಂಡಿತವಾಗಿ ಆರಿಬ್ಬರೂ ಸ್ವಾಮಿಗಳು ಸನಾತನ ಧರ್ಮಕ್ಕೆ ಸೇರಿದವರಾಗ್ತಾರೆ. ಒಂದು ವೇಳೆ ಅದು ಸಾಧ್ಯ ಆಗದೇ ಇದ್ರೆ ಪೇಜಾವರ ಸ್ವಾಮಿಗಳು ಸನಾತನ, ಈತ ಸನಾತನ ಅಲ್ಲ ಲಿಂಗಾಯತ ಅಂತ ಪ್ರೂವ್ ಆಗ್ತದೆ. ಆದರೆ ಅದನ್ನ ಮಾಡೋದಕ್ಕೆ ಆತನ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ. ಈ ಸವಾಲನ್ನು ಆತ ಸ್ವೀಕರಿಸೋದಿಲ್ಲ. ಈತ ಸ್ವೀಕರಿಸಿದ್ರು ಅವರು ಈತನನ್ನ ಎಂಟರ್ಟೈನ್ ಮಾಡೋದಿಲ್ಲ. ಮಾತೆತ್ತಿದ್ರೆ ಈ ಕನೇರಿ ಕಾಡಸಿದ್ದ ಸ್ವಾಮಿ ಅನ್ಯ ಧರ್ಮಗಳನ್ನ ದೋಷಿಸುವಂತ ಕಾರ್ಯ ಕೂಡ ನಾವು ಮಾಡೋದನ್ನು ನೋಡಿದ್ದೇವೆ. ಬಸವ ಪರಂಪರೆಯ ಮಠದ ಸ್ವಾಮಿಗಳನ್ನ ತಾಲಿಬಾನಿ ಅಂತ ಹೇಳ್ತಾನೆ. ತಾನೇ ಆ ತಾಲಿಬಾನಿಗಳ ಎಲ್ಲ ಲಕ್ಷಣಗಳನ್ನು ಕೂಡ ಹೊಂದಿ ಇನ್ನೊಬ್ಬರ ಮೇಲೆ ದಾಳಿ ಮಾಡೋರನ್ನ ತಾಲಿಬಾನಿಗಳಂತಾರೆ. ಸಾಮಾನ್ಯವಾಗಿ ಇನ್ನೊಬ್ಬರ ಮೇಲೆ, ಸಜ್ಜನರ ಮೇಲೆ ದಾಳಿ ಮಾಡೋರು ಹೇಗೆ ತಾಲಿಬಾನಿಗಳು, ಸ್ವತಃ ಕಾಡಸಿದ್ದ ಸ್ವಾಮಿನೇ ಒಬ್ಬ ಸನಾತನಿ ತಾಲಿಬಾನಿಗಳ ಹಾಗೆ ವರ್ತಿಸೋದನ್ನು ನಾವು ನೋಡಿದ್ದೇವೆ. ಅನ್ಯ ಧರ್ಮಗಳ ಕುರಿತು ಬಹಳ ವಿಕೃತವಾಗಿ ತನ್ನ ಕಾಮೆಂಟ್ಗಳನ್ನ, ನಾಲಿಗೆಯನ್ನು ಹರಿಬಿಡ್ತಾನ ಆತ. ಆದರೆ ಆತನ ಮೂಲ ಪರಂಪರೆಯ ಮಠಾಧೀಶರಾದಂಥ ಕಾಡಸಿದ್ದೇಶ್ವರ ಸ್ವಾಮಿಗಳು 17, 18ನೇ ಶತಮಾನದವರು. ಅವರು ಕೆಲವು 500 ವಚನಗಳಲ್ಲಿ ಕೆಲವು ವಚನಗಳು ಉರ್ದು ಮಿಶ್ರಿತವಾಗಿ ಬರೀತಾರ ಅವರು. ಅದೊಂದು ಸೌಹಾರ್ದತೆಯ ಮಠ. ಸೌಹಾರ್ದತೆಯ ಮಠಕ್ಕೆ ಒಬ್ಬ ಬಹಳ ವಿಕೃತವಾದಂಥ ಕೋಮುವಾದಿ ಬಂದು ಕೂತ್ರೆ ಹೇಗಾಗಬೇಕೋ ಹಾಗೆ ಆ ಮಠ ಸಂಪೂರ್ಣವಾಗಿ ಇವತ್ತು ಹಾಳಾಗಿದೆ. ಏನೋ ಕೃಷಿ ಪಸಿ ಅಂತ ಏನೇನೋ ಹೇಳ್ತಾನ ಆತ. ಅದರ ಹಿಂದೆ ಬಹಳ ದೊಡ್ಡ ಹಗರಣಗಳಿದಾವೆ, ಅವನ್ನೆಲ್ಲ ನಾವು ಪ್ರತ್ಯೇಕವಾಗಿ ಮಾತಾಡಬಹುದು. ಆ ಮಠಕ್ಕೆ 17, 18ನೇ ಶತಮಾನದಲ್ಲಿ ಔರಂಗಜೇಬ್ ಬಾದಶಹರು ಒಂದು ಸನದನ್ನು ಕೊಡ್ತಾರೆ. ಈತ ಮುಸಲ್ಮಾನರ ವಿರುದ್ಧ ಮಾತಾಡ್ತಾನೆ. ಔರಂಗಜೇಬರು ಹಿಂದೆ ಆ ಮಠಕ್ಕೆ ಬಹಳ ದೊಡ್ಡ ಸನದನ್ನು ಕೊಟ್ಟಂತ ಉದಾಹರಣೆಗಳು ಕೂಡ ನಮ್ಮ ಹತ್ರ ಇದ್ದಾವೆ, ದಾಖಲೆಗಳಿದ್ದಾವೆ. ನಾವು ಸೂಕ್ತ ಸಂದರ್ಭ ಬಂದಾಗ ಶಿವಾಜಿ ಮಹಾರಾಜರು, ಎರಡನೇ ಶಿವಾಜಿ ಮಹಾರಾಜರು, ಅನೇಕ ಜನ ಲಿಂಗಾಯತ ದೇಸಾಯಿ ದೇಸ್ಕತಿ ಮನೆತನಗಳು, ಹಾಗೆ ಔರಂಗಜೇಬ್ ಅವರು, ಬಾದಶಾ ಔರಂಗಜೇಬ್ ಅವರು ಆ ಮಠಕ್ಕೆ ಕೊಟ್ಟ ಸನದಗಳು ಯಾವ ರೀತಿ ಇದ್ದು ಅನ್ನೋದನ್ನ ಸೂಕ್ತ ಸಮಯದಲ್ಲಿ ಪುಸ್ತಕಗಳ ಮೂಲಕ ಕೂಡ ನಾವು ಬಹಿರಂಗಪಡಿಸ್ತೇವೆ. ಈತನ ಎಲ್ಲ ಬಣ್ಣಗಳು ಕೂಡ ಬಯಲು ಮಾಡುವಂತಹ ಅನೇಕ ಯೋಜನೆಗಳು ನಮ್ಮಲ್ಲಿ ಇದಾವೆ. ಆತ ಎಚ್ಚರಿಕೆಯಿಂದ ಮಾತನಾಡೋದನ್ನ ಕಲಿಬೇಕು ಅಂತ ನಾವು ಬಯಸ್ತೇವೆ. ಲಿಂಗಾಯತ ಧರ್ಮದ ಜಂಗಮರನ್ನ ಜರಿಯೋದಕ್ಕೆ ಕಾಡಸಿದ್ದೇಶ್ವರರು ಹೇಳ್ತಾರೆ, ಜಂಗಮವ ಕಂಡರೆ ಜರಿವರು, ಜೋಗಿ ಸನ್ಯಾಸಿಯ ಕಂಡರೆ ನಮಿಸುವರು. ಈತ ಆ ಕೆಟಗರಿಗೆ ಸೇರಿದವನು. ಗುರು ಕೊಟ್ಟ ಲಿಂಗವ ನಂಬರು, ವಿಪ್ರರು ಮೊದಲು ಸ್ವಪಚರು ಕಡೆಯಾಗಿ ನೂರೊಂದು ಕುಲದವರು ಕೂಡಿ ನೆರೆದು ಒಂದು ಕಾಡಗಲ್ಲ ತಂದು ಲಿಂಗವೆಂದು ನಡೆಸುವ ಲಿಂಗಕ್ಕೆ ಒಂದೊತ್ತು ಉಪವಾಸವ ಮಾಡಿ ನಿತ್ಯ ನಿಯಮದಿಂದ ನಡೆಯುವರು ಅಂತ ಕಾಡಸಿದ್ದೇಶ್ವರ ಹೇಳ್ತಾರೆ. ಅಂದ್ರೆ ಗುರು ಕೊಟ್ಟ ಇಷ್ಟಲಿಂಗವನ್ನು ಈತ ಕೊರಳಲ್ಲಿ ಹಾಕೋದನ್ನ ನಾನು ನೋಡೇ ಇಲ್ಲ. ಹಾಗಾಗಿ ಈತ ಕಲ್ಲಿನ ಲಿಂಗವನ್ನು ಪೂಜಿಸುವ, ಸ್ಥಾವರ ಲಿಂಗವನ್ನು ಪೂಜಿಸುವ ಸನಾತನ ಧರ್ಮದವನು. ಹಾಗೆ ಅದರ ಕುರಿತು ಆತ ಮಾತಾಡ್ತಾನೆ. ಅನೇಕ ವಚನಗಳು ಕಾಡಸಿದ್ದ ಸ್ವಾಮಿಯ ನಡತೆಗೆ ವಿರುದ್ಧವಾದಂಥ ಅವರ ಮೂಲಪೀಠದ ವಚನಕಾರರು ಬರೆದಂಥ ವಚನಗಳು ಆತ ಏನಾದರೂ ಓದ್ಕೊಂಡ್ರೆ ಬಹುಶಃ ಈ ತರದ ಮಾತುಗಳು ಆತ ಆಡ್ಲಿಕ್ಕಿಲ್ಲ. ಈತ ನಂಬುವ ಸನಾತನ ಧರ್ಮ ವೇದಶಾಸ್ತ್ರಗಳನ್ನು ಪ್ರಮಾಣವಾಗಿ ನಂಬುವ ಧರ್ಮ. ಆದರೆ ಮೂಲ ಕಾಡಸಿದ್ದೇಶ್ವರರಿಗೆ ಈತ ಹೇಗೆ ದ್ರೋಹ ಮಾಡ್ತಾ ಇದ್ದಾನೆ ಅನ್ನೋದಕ್ಕೆ ಒಂದು ವಚನವನ್ನು ನಾನು ಹೇಳ್ತೇನೆ. ಮೂಲ ಕಾಡಸಿದ್ದೇಶ್ವರರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ವೇದವನ್ನು ಓದುವವರೆಲ್ಲ ಬಂಜೆಯ ಮಕ್ಕಳು, ಶಾಸ್ತ್ರವನ್ನು ಓದುವವರೆಲ್ಲ ಸೂಳೆಯ ಮಕ್ಕಳು, ಪುರಾಣವ ಹೇಳುವವರೆಲ್ಲ ಕುಂಟಲಗಿತ್ತಿಯ ಮಕ್ಕಳು, ಆಗಮವ ನೋಡುವವರೆಲ್ಲ ಹಾರುತಿಯ ಮಕ್ಕಳು, ತರ್ಕ ತಂತ್ರಗಳ ನೋಡಿ ಹೇಳುವವರೆಲ್ಲ ವೈದ್ಯಗಾರತಿಯ ಮಕ್ಕಳು, ಇಂತಿ ವೇದಾಗಮ ಶಾಸ್ತ್ರ ಪುರಾಣ ತರ್ಕಂಗನೆಲ್ಲ ಕೇಳಿ ಆಚರಿಸುವವರೆಲ್ಲ ಡೊಂಬರ್ ಜಾತಿಯ ಮಕ್ಕಳು. ಇಂತಪ್ಪ ಜಡಮತಿ ವ್ರತಭ್ರಷ್ಟ ಮೂಳ ಹೊಲೆಯರಿಗೆ ಭವಬಂಧನ ಎಂದೂ ಹಿಂಗದು, ಮುಕ್ತಿ ದೋರದು. ಇಂತಿವರ ಪುಣ್ಯಕ್ಕೆ ಅಧಿಕಾರಿಗಳಾದ ಬ್ರಹ್ಮ, ವಿಷ್ಣು, ರುದ್ರ ಮೊದಲಾದ ದೇವತೆಗಳಿಗೆ ಮುನ್ನವೇ ಭವ ಹಿಂಗದು, ಮುಕ್ತಿ ದೋರದು ಎಂದನಯ್ಯ ನಿಮ್ಮ ಶರಣ ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬಲಿಂಗ ನಿರ್ಮಾಯ ಪ್ರಭುವೆ. ನ್ಯಾಯಾಲಯಗಳು, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಎರಡೂ ಕೂಡ ಆತನಿಗೆ ದೊಡ್ಡ ಮಟ್ಟದ ಛೀಮಾರಿಯನ್ನು ಹಾಕಿ ನೀನು ಒಳ್ಳೆಯ ಪ್ರಜೆ ಅಲ್ಲ, ಒಳ್ಳೆಯ ನಾಗರಿಕ ಅಲ್ಲ ಅನ್ನುವ ಮಟ್ಟಿಗೆ ಕಾಮೆಂಟ್ಗಳು ಮಾಡಿದಾಗ ಕೂಡ ಆತ ತನ್ನ ನಾಲಿಗೆ ಮೇಲಿನ ಹಿಡಿತವನ್ನ ಇವತ್ತಿಗೂ ಸಾಧಿಸ್ಲಿಕ್ಕೆ ಆಗಿಲ್ಲ. ಕಾರಣ ಆತನಿಗಿರ್ತಕ್ಕಂಥ ಅಹಂಕಾರ ಮತ್ತು ಆತನ ಹಿಂದೆ ಇರುವ ರಾಕ್ಷಸಿ ಶಕ್ತಿಗಳು, ಅಸಂವಿಧಾನಿಕ ಶಕ್ತಿಗಳು, ಸಂವಿಧಾನದ ವಿರೋಧಿ ಶಕ್ತಿಗಳು, ಪ್ರಜಾತಂತ್ರದ ವಿರೋಧಿ ಶಕ್ತಿಗಳು. ಆತ ಮುನ್ನಡೆಸ್ತಾ ಇರುವ ಮಠ ಲಿಂಗಾಯತ ಪರಂಪರೆಯ ಶರಣ ಸಂಪ್ರದಾಯದ ಮಠ, ಲಿಂಗಾಯತ ಸಂಪ್ರದಾಯದ ಶರಣ ಪರಂಪರೆಯ ಮಠ ಮತ್ತು ಆ ಮಠಾಧೀಶ ಹೇಗಿರಬೇಕು ಹಾಗೆ ಆತನ ನಡೆ ನುಡಿ ನೋಟ ಕೂಡ ಇಲ್ಲ. ಹಣೆ ಮೇಲೆ ವಿಭೂತಿ ಇರಬೇಕು. ಯಾವತ್ತೂ ಆತ ಆ ವಿಭೂತಿಯನ್ನ ಮಾರಿಕೊಂಡು ರಕ್ತ ತಿಲಕವನ್ನು ಹಣೆ ಮೇಲೆ ಇಟ್ಕೊಂಡು ಅಡ್ಡಾಡ್ತಿರ್ತಾನೆ. ಸನಾತನ ಹಿಂದೂ ಅಂತ ಏನೇನೋ ಬಡಬಡಿಸ್ತಾ ಇರ್ತಾನೆ. ಸನಾತನ ಮತ್ತು ಹಿಂದೂ ಆ ಸಂಸ್ಕೃತಿಯಲ್ಲಿ ಶೂದ್ರರಿಗೆ ಅಥವಾ ಲಿಂಗಾಯತರಿಗೆ ಸನ್ಯಾಸಿಯಾಗುವ ಅಧಿಕಾರ ಇಲ್ಲ. ಈತನಿಗೆ ಸನ್ಯಾಸಿಯಾಗುವ ಅಧಿಕಾರ ಕೊಟ್ಟದ್ದು ಲಿಂಗಾಯತ ಧರ್ಮ ಮತ್ತು ಶರಣ ಸಂಸ್ಕೃತಿ. ಅದನ್ನೇ ಆತ ಮರೆತಿದ್ದಾನೆ. ಆತನ ಪೀಠದ ಮುಖ್ಯಸ್ಥರು ಆರಂಭದ ಕಾಡಸಿದ್ದೇಶ್ವರ ಶಿವಯೋಗಿಗಳು ಏನು 17, 18ನೇ ಶತಮಾನದಲ್ಲಿ ಆಗಿ ಹೋಗಿದಾರೋ ಅವರ ವಚನಗಳು ಬಹಳ ಮಾರ್ಮಿಕವಾಗಿ ಮತ್ತು ಇಡೀ ಸನಾತನ ವ್ಯವಸ್ಥೆಯನ್ನು ಧಿಕ್ಕರಿಸಿದಂಥ ಗಣಾಚಾರ್ಯ ವಚನಗಳು. ಬಹುಶಃ ಪಾಪ ಆತ ವಚನಗಳು ಓದ್ಕೊಂಡಿಲ್ಲ, ಆತನಿಗೆ ಒಂದು ಶೈಕ್ಷಣಿಕ ಹಿನ್ನೆಲೆ ಇಲ್ಲ ಅಂತ ಅನಿಸ್ತದೆ. ಹೀಗಾಗಿ ಆತ ಆಡುವ ಮಾತುಗಳನ್ನ ಯಾರೂ ಬಹಳ ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ ಅಂದ್ರೂ ಕೂಡ ಆಗಾಗ ಆತನಿಗೆ ಪ್ರತಿಕ್ರಿಯೆಗಳು ನಾವು ಕೊಡಬೇಕಾಗ್ತದೆ. ಈ ಸ್ವಾಮಿ ನಂಬಿದ ವೇದ, ಶಾಸ್ತ್ರ, ಆಗಮ, ಪುರಾಣ, ತರ್ಕಗಳ ಆಧಾರದಲ್ಲಿರುವ ಸನಾತನ ಧರ್ಮವನ್ನ ಬಹಳ ತೀಕ್ಷ್ಣವಾಗಿ ಧಿಕ್ಕರಿಸುವಂತ ವಚನ. ಈ ವಚನವನ್ನ ಆತ ಓದ್ಕೊಂಡ್ರೆ ತನ್ನ ಮೂಲ ಪರಂಪರೆಗೆ, ತನ್ನ ಮಠಕ್ಕೆ ಎಷ್ಟು ದೊಡ್ಡ ಮಟ್ಟದ ದ್ರೋಹವನ್ನ ಆತ ಮಾಡ್ತಾ ಇದ್ದಾನೆ. ಲಿಂಗಾಯತ ಧರ್ಮದೊಳಗೆ ಹುಟ್ಟಿ ಲಿಂಗಾಯತ ಧರ್ಮಕ್ಕೆ ಇನ್ಯಾರಿಗೋ ತನ್ನನ್ನು ತಾನು ಮಾರಿಕೊಂಡು ಯಾವ ರೀತಿಯ ದ್ರೋಹವನ್ನ ಈತ ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಕಾಡಸಿದ್ದೇಶ್ವರರ ವಚನಗಳನ್ನು ಓದಿದಾಗ ಅರ್ಥವಾಗ್ತದೆ. ಬಹುಶಃ ಆತ ಈ ತರದ ಒಂದು ವಿಕೃತವಾದ ವಿಷಪೂರಿತವಾದ ಅಭಿಯಾನ ಮುಂದುವರೆಸಿದ್ರೆ ಲಿಂಗಾಯತ ಸಮಾಜ ಒಂದಿಲ್ಲ ಒಂದು ದಿನ ಆತನನ್ನ ಸರಿಯಾಗಿ ಬುದ್ಧಿ ಕಲಿಸ್ತದೆ. ಇದರ ಜೊತೆಗೆ ಆತನನ್ನ ಯಾರು ಆಡಿಸ್ತಾ ಇದ್ದಾರೋ ಅವರೂ ಕೂಡ ಈತನನ್ನ ಎಲ್ಲಿವರೆಗೂ ಬಳಸ್ಕೋಬೇಕು ಅಲ್ಲಿವರೆಗೆ ಬಳಸ್ಕೊಂಡು ಟಿಶ್ಯೂ ಪೇಪರ್ ತರ ಈತನನ್ನ ಬಿಸಾಕಿ ಒಗಿತಾರೆ. ಹೀಗೆ ಅನೇಕ ಇನ್ನೂ ದೊಡ್ಡ ದೊಡ್ಡ ಹಸ್ತಿಗಳನ್ನೆಲ್ಲ ಯೂಸ್ ಮಾಡಿ ಬಿಸಾಕದಂಥ ಆ ಅಸಂವಿಧಾನಿಕ ವಿಕೃತ ಸಂಘಟನೆಗಳು ಈತನ ಯಾವ ಮಹಾಬಿಡ್ರಿ ಇವನನ್ನು ಕೂಡ ಯೂಸ್ ಮಾಡಿಕೊಂಡು ಬಿಸಾಕ್ತವೆ. ಇಂಥ ಎಷ್ಟೋ ಜನರನ್ನು ಅವರು ನೋಡಿದ್ದಾರೆ. ಹಾಗಾಗಿ ಸಮಾಜದಲ್ಲಿ ಒಬ್ಬ ಖಳನಾಯಕನಾಗಿ ಇವತ್ತಂತೂ ಆತ ಪ್ರಸಿದ್ಧ ಅಥವಾ ಕುಪ್ರಸಿದ್ಧ ಆಗಿದ್ದು ನಾವೆಲ್ಲರೂ ನೋಡ್ತಾ ಇದ್ದೇವೆ. ಆತನ ಮಾತುಗಳನ್ನು ನಾವು ಶರಣರ ಗಣಾಚಾರ ತತ್ವದ ಅಡಿಯಲ್ಲಿ ಪ್ರಜಾತಾತ್ಮಕವಾಗಿ ಖಂಡಿಸ್ತೇವೆ. ಈ ನಡೆಯನ್ನ ಲಿಂಗಾಯತರು ಯಾರೂ ಒಪ್ಪೋದಿಲ್ಲ ಅನ್ನುವಂಥ ಮಾತನ್ನು ನಾನು ಈ ಮೂಲಕ ಹೇಳ್ತೇನೆ. ಶರಣು ಶರಣಾರ್ಥಿ.